ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ಕರಿ ಅವರೆಕಾಳದ ಪಲ್ಯ ಮಾಡತ್ತೀನಿ ನೋಡಿರಿ. ನಾ ಹಿಂದೆ ಅಂದರೆ ನಮ್ಮ ಮನೆ ಹಿಂದೆ ಸ್ವಲ್ಪ ಗಾರ್ಡನ್ ಮಾಡಿದ್ದೀನಿ ರೀ. ಗಾರ್ಡನ್ ಒಳಗೆ ಇವು ಕರಿ ಅವರೆಕಾಳು ಹಚ್ಚಿದ್ದೀನಿ ನೋಡಿರಿ. ಈಗ ಕರಿ ಅವರೆಕಾಳು ಆಗ್ಯಾವ್ರಿ. ಅದಕ್ಕೆ ಕರಿ ಅವರೆಕಾಳು ಹರ್ಕೊಂಬರ್ಬೇಕಂತಂದು ಹಿಂದೆ ಗಾರ್ಡನ್ ಒಳಗೆ ಬಂದೀನಿ ನೋಡಿರಿ. ನಾನು ಒಂದು ಹಚ್ಚಿ ಒಂದು 2 ತಿಂಗಳಾಯ್ತು ರೀ. ಈಗ ಕರಿ ಅವರೆಕಾಳು ಆಗ್ಯಾವ್ರಿ. ಈಗ ಅದೇ ಕರಿ ಅವರೆಕಾಳನ್ನೇ ಹರ್ಕೊಂಡು ಬರ್ಬೇಕಂತಂದು ಬಂದೀನಿ ನೋಡಿರಿ. ಇಷ್ಟ ಕರಿ ಅವರೆಕಾಳು ಹೊಂಟಾವ್ರಿ. ಒಂದು ಅರ್ಧ ಕೆಜಿ ಆಗಷ್ಟು ಕರಿ ಅವರೆಕಾಳು ಹೊಂಟಾವ್ರಿ. ಮತ್ತು ಈಗ ಕೊತ್ತಂಬರಿ ಅಷ್ಟು ಕಿತ್ಕೊಂಡು ಪಲ್ಯ ಮಾಡ್ಲಾಕತ್ತಂದು ಇದ್ರ ಕರಿ ಅವರೆಕಾಳು ಸಾಂಬಾರು ಮಾಡ್ಬೇಕಂತಂದು ಸ್ವಲ್ಪ ಕೊತ್ತಂಬರಿ ಕಿತ್ಕೊಳಕತ್ತೀನಿ ರೀ. ಅಂದ್ರೆ ಕರಿ ಅವರೆಕಾಳು ಒಣಗಿ ಸ್ವಲ್ಪ ಕರ್ಗಾಗ್ಬೇಕು ರೀ ಅವು ಕರಿ ಅವರೆಕಾಳು. ಎಳಿವಿದ್ರೆ ಚಲೋ ಹತ್ತಂಗಿಲ್ಲ. ಅದಕ್ಕೆ ಕಾಳಿನ ಪಲ್ಯ ಸಾಂಬಾರು ಮಾಡ್ಬೇಕಂತಂದು ಈ ಥರ ಎಲ್ಲ ಸುಲ್ಕೊಂಡು ಇಟ್ಕೊಂಡು ನೋಡಿರಿ ಕರಿ ಅವರೆಕಾಳು. ನಮ್ಮ ಗಾರ್ಡನ್ದನು ಅದಾವ ರೀ ಇವ. ಇಷ್ಟ ಕರಿ ಅವರೆಕಾಳು ಸುಲ್ಕೊಂಡಿನಿ. ಈಗ ಟಮಾಟೊ ತೊಗೊಂಡ ಒಳಗಿನ ಟಮಾಟೊ ಬೀಜ ಎಲ್ಲ ತೆಕ್ಕೊಂಡು ಬಂದೀನಿ ರೀ. ಅಲ್ಲೇ ಗಾರ್ಡನ್ ಒಳಗಿನ ಟಮಾಟೆ ಇವು ಎಲ್ಲ ಸೊಟ್ಟಿ ತಗೊಂಡು ಇವ ನೀರು ಹಾಕಿ ಸ್ವಚ್ಛಂಗೆ ತೊಳೆದ ನೀರು ಹಾಕಿ ಕುದಿಸ್ಕೊಂಬರೋಣ್ರಿ. ಈಗ ಸ್ವಚ್ಛಂಗೆ ತೊಳ್ಕೊಂಡೀನಿ. ಮತ್ತು 2 ಚರಿ ಒಂದು ಚರಿಗಾಗಷ್ಟು ನೀರು ಹಾಕ್ಕೊಂಡೀನಿ ರೀ. ನೀರು ಹಾಕ್ಕೊಂಡು ಇದನ್ನ 3 ಸೀಟಿ ಮಾಡ್ಕೊಂಬರೋಣ್ರಿ. ಈಗ 3 ಸೀಟಿ ಮಾಡ್ಕೊಂಬರ್ತೀನಿ ರೀ. ಇದಕ್ಕೆ ಕರಿ ಅವರೆಕಾಳಕ್ಕದ ಅಂದ್ರೆ ಕಾಳು ಹಸಿ ಇರ್ತಾವೆ ನೋಡಿರಿ, ಜಲ್ದಿ ಕುದ್ದು ಬಿಡ್ತಾವೆ. ಈಗ 3 ಸೀಟಿ ಆಯಿತು. ಈಗ ಟಮಾಟಿ ತೆಗೋಣ್ರಿ. ಈಗ ಕುದ್ದವನು ನೋಡೋಣ್ರಿ. ಈಗ ಚಿಕ್ಕ ನೋಡ್ತೀನಿ ರೀ. ನೋಡಿರಿ ಕಾಳು ಕುದ್ದಾವು. ಈಗ ಟಮಾಟೊ ಸ್ವಲ್ಪ ಕಿವುಚನ್ರಿ. ಅಂದ್ರೆ ಟಮಾಟಿ ಎಲ್ಲ ಸಣ್ಣ ಮಾಡ್ಕೊಳ್ಳೋಣ್ರಿ ಒಂದು ಮತ್ತೊಂದು ಬೊಗಣಿ ಒಳಗೆ ಹಾಕಿ. ಈಗ ಟಮಾಟೊ ಎಲ್ಲ ಸಣ್ಣ ಮಾಡ್ಕೊತೀನಿ ರೀ. ಮತ್ತೊಂದು ಬೊಗಣಿ ಒಳಗೆ ಹಾಕಿ ಸಣ್ಣ ಮಾಡ್ಕೊಂಡಿದ್ದಾಯ್ತು. ಈಗ ಒಲೆ ಹೊತ್ಸ್ಕೊತೀನಿ ರೀ. ಒಲೆ ಹೊತ್ಸ್ಕೊಂಡ ಒಂದು ಬೊಗಣಿ ಇಟ್ಕೋತೀನಿ ನೋಡಿರಿ. ಈಗ ಒಂದು ಬೊಗಣಿ ಇಟ್ಕೊಂಡಿನಿ. ಈ ಬೊಗಣಿಗೆ ಎಣ್ಣೆ ಹಾಕೊಳಕತ್ತೀನಿ ನೋಡಿರಿ. ಎಣ್ಣೆ ಹಾಕ್ಕೊಂಡೀನಿ ರೀ. ಈಗ ಎಣ್ಣೆ ಕಾಯಿನ ಬೆಳ್ಳುಳ್ಳಿ ಜಜ್ಕೊಳ್ಳೋಣ್ರಿ. ಈಗ ಬೆಳ್ಳುಳ್ಳಿ ಹಾಕೊಳಕತ್ತೀನಿ ನೋಡಿರಿ. ಇದು ಕರಿ ಅವರೆಕಾಳು ಒಣಗಿ ಸೂಪರಾಗಿರ್ತೈತೆ ರೀ. ಅಂದರೆ ಈಗಿನ ಇದಕ್ಕೆ ಇದು ಕರಿ ಅವರೆಕಾಳು ಜವಾರಿ ಇರ್ತೈತೆ ರೀ, ಚೆನ್ನಾಗಿರ್ತೈತಿ ಕರಿ ಅವರೆಕಾಳು. ಎಲ್ಲರೇ ಬಜಾರ್ ಒಳಗೆ ಸಿಕ್ತಂದ್ರೆ ಈ ಥರ ಮಾಡ್ಕೊತೀನಿ ರೀ. ಬೆಳ್ಳುಳ್ಳಿ ಎಲ್ಲ ಹುರ್ಕೊಂಡು ನೋಡಿರಿ, ಸಿಂಪಲ್ ಆಗಿದ್ದು. ಈಗೇನು ಟಮಾಟೊ ಇದು ಹಾಕೊಂಡು ಕುಸ್ಕೊಂಬಂದಿದ್ದೀನಿ ನೋಡಿರಿ. ಕರಿ ಅವರೆಕಾಳು ನೀರು ಇದ್ರೊಳಗೆ ಹಾಕೋತೀನಿ ರೀ. ಆ ಕರಿ ಅವರೆಕಾಳು ಕುದಿಸಿದ ನೀರು ಚೆಲ್ಲಬಾರ್ದು. ಈಗ ಉಪ್ಪು ಹಾಕೊಂಡೀನಿ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ.
ಈಗ 2 ಸ್ಪೂನ್ ಆಗಷ್ಟು ಖಾರ ಹಾಕೋತೇನೆ ರೀ ನಾನು. ಈಗ 2 ಸ್ಪೂನ್ ಆಗಷ್ಟು ಖಾರ ಹಾಕ್ಕೊಂಡೇನಿ ರೀ. ಇದು ಒಂದು 5-6 ಒಂದು 2 ನಿಮಿಷ ಕುದಿಲ್ರಿ ಇದು. ಇದು ಹಿಂಗೆ ಎಲ್ಲ ಫುಲ್ ಕುದ್ದು ಬಳಕ ಈಗ ಜೋಳದ ಹಿಟ್ಟು ಇರ್ತೈತೆ ನೋಡಿರಿ, ಅದು ನಿಮ್ಗೆ ಗಟ್ಟಿ ಬೇಕಾದ್ರೆ ಜೋಳದ ಹಿಟ್ಟು ಸ್ವಲ್ಪ ಜೋಳದ ಹಿಟ್ಟು ತೊಗೊಂಡು ನೀರೊಳಗೆ ಕಲ್ಸ್ಕೊಂಡು ಇದಕ್ಕೆ ಈ ಸಾಂಬಾರೊಳಗೆ ಕುದಿಯೋ ಕುದಿಯೋತ್ನಾಗ ಹಾಕ್ಬೇಕು ರೀ. ಫುಲ್ ಕುದಿಯೋ ಕುದಿಯೋತ್ನಾಗ ಹಾಕ್ಬೇಕು ರೀ. ಈಗ ಕುದಿಲಾತೈತೆ ನೋಡಿರಿ, ಹಾಕಿನೇನು. ಈಗ ಒಂದು 5 ನಿಮಿಷ ಕುದಿಸಿ ಬಂದ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಮ್ಯಾಗ ಕೊತ್ತಂಬರಿ ಹಾಕೊಳ್ಳೋಣ ರೀ. ಹಾಕೊಂಡು ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.